ತಾಬಲ್ ಕಟ್ಕೊಂಡು ಸಾಯಿಸ್ಬಿಡ್ಲಿ ಅವರು. ಯಾರೈತೆ ಗೊತ್ತಿಲ್ಲ ಸರ್. ಅವ್ರ ಹೆಂಡತಿ ಕೇಳ್ತಾ 6 ಗಂಟೆಗೆ ಹೋಗಿದ್ದೆ ಸರ್. ನಮ್ಗೆ ಗೊತ್ತಿಲ್ಲ, ನಮ್ಗೆ 8 ಗಂಟೆಗೆ ಗೊತ್ತಾಯ್ತು.
ಬಣ್ಣದ ನಗರಿ ಬೆಂಗಳೂರು, ಕನಸಿನ ನಗರಿ ಬೆಂಗಳೂರು. ದೇಶದ ವಿವಿಧ ಭಾಗಗಳಿಂದ ಬದುಕು ಕಟ್ಟಿಕೊಳ್ಳಲು ಬರುವಂತ ಅದೆಷ್ಟೋ ಕಾರ್ಮಿಕರು ಕ್ಷುಲ್ಲಕ ಕಾರಣಗಳಿಗೆ ಇಲ್ಲಿಯೇ ಬಡದಾಡ್ಕೊಂಡು ಸಾಯುವಂತ ಘಟನೆಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಬೆಂಗಳೂರಿನಲ್ಲಿ ಸ್ಥಳೀಯರಿಗಿಂತ ಹೊರಗಿನಿಂದ ಬಂದಂತಹವರ ಹೆಚ್ಚು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗ್ತಾ ಇರೋದ್ರಿಂದ ಬೆಂಗಳೂರು ಕ್ರೈಮ್ ಸಿಟಿ ಆಗ್ತಾ ಇದೆ ಎನ್ನುವಂತ ಅಪಖ್ಯಾತಿಗೂ ಕೂಡ ಒಳಗಾಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ದೂರದ ಜಾರ್ಖಂಡ್ ಮತ್ತು ಬಿಹಾರದಿಂದ ಬಂದಿದ್ದಂತಹ ಎರಡು ಕುಟುಂಬಗಳು ಇಲ್ಲಿ ಇಬ್ಬರು ಕೂಡ ಗಾರೆ ಕೆಲಸ ಮಾಡ್ತಾ ಇದ್ರು, ಅಂದ್ರೆ ಕೂಲಿ ಕೆಲಸವನ್ನ ಮಾಡ್ತಾ ಇದ್ರು. ಸಂಜೆ ಹೊತ್ತು ಎಣ್ಣೆ ಹಾಕ್ತಾ ಇದ್ರು. ಇಲ್ಲೊಂದು ಕಡೆ ಎಣ್ಣೆ ಹಾಕುವಂತ ಸಂದರ್ಭದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಗಲಾಟೆ ಆಗತ್ತೆ, ಅದು ವಿಕೋಪಕ್ಕೆ ಹೋಗುತ್ತೆ. ಆನಂತರ ಅವನು ಊಹಿಸದೆ ಇರುವಂತ ಒಂದು ದೊಡ್ಡ ಘಟನೆಯೇ ನಡೆದೋಗುತ್ತೆ. ಅವನನ್ನ ಪೊಲೀಸ್ನವರು ವಶಕ್ಕೆ ಪಡೆದಾಗ ಅವನು ಈ ಒಂದು ವಿಷಯವನ್ನ ಕೇಳಿ ಹೌಹಾರ್ತಾನೆ. ಏನು ವಿಷಯ ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ಉಪವಿಭಾಗ ಪೊಲೀಸ್ ಠಾಣಾ ವ್ಯಾಪ್ತಿಯ ಸರ್ಜಾಪುರದಲ್ಲಿ ದೂರದ ಬಿಹಾರದಿಂದ ಬಂದಂತ ಕಾರ್ಮಿಕ ರಾಮ್ ಕುಮಾರ್, 40 ವರ್ಷ ವಯಸ್ಸು. ಇವನು ಕಳೆದ ಕೆಲ ತಿಂಗಳುಗಳಿಂದ ಇಲ್ಲೇ ಕೂಲಿ ಕೆಲಸ ಮಾಡ್ಕೊಂಡಿದ್ದ. ಬೀರು ಮುರ್ಮು ಎನ್ನುವಂತಹವನು ಜಾರ್ಖಂಡ್ ನಿಂದ ಬಂದಿದ್ದ. ಇವರಿಬ್ಬರು ಕೂಡ ಸರ್ಜಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಗ್ಗನೂರು ಚೆಕ್ ಪೋಸ್ಟ್ ಬಳಿ ಕೆಲಸವನ್ನ ಮಾಡ್ಕೊಂಡಿದ್ರು. ಇಬ್ರು ಸಂಜೆ ಆದಾಗ ಆತ್ಮೀಯರಾಗಿದ್ರು. ಸೆಪ್ಟೆಂಬರ್ 29ರಂದು ಅವತ್ತು ಕೆಲಸವನ್ನ ಮುಗಿಸಿ ಮನೆಗೆ ಹೋಗುವಂತ ಸಂದರ್ಭದಲ್ಲಿ ಇಬ್ರು ಕೂಡ ಎಣ್ಣೆ ಹೊಡೆದಿದ್ದಾರೆ, ಬೀರು ಕುಮಾರ್ ಮತ್ತು ರಾಮ್ ಕುಮಾರ್. ಈ ಒಂದು ಸಂದರ್ಭದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಮಾತಿನ ಚಕಮಕಿ ಬೆಳೆದಿದೆ. ಈ ಒಂದು ಸಂದರ್ಭದಲ್ಲಿ ರೊಚ್ಚಿಗೆದ್ದಂತಹ ಬೀರು ಮುರ್ಮು ಎನ್ನುವಂತ ಜಾರ್ಖಂಡ್ ನಿಂದ ಬಂದಿದ್ದ ಬೀರು ಮುರ್ಮು ಬಿಹಾರದ ಕೂಲಿ ಕಾರ್ಮಿಕನಾಗಿದ್ದ ರಾಮ್ ಕುಮಾರ್ ನನ್ನ ಹೊಡೆದಿದ್ದಾನೆ. ಇಬ್ಬರ ನಡುವೆ ಕೂಡ ಬಡದಾಟಗಳು ನಡೆದಿದೆ. ಆನಂತರ ಅವನ ಬಳಿಯೇ ಇದ್ದಂತ ಟವಲ್ ನಿಂದ ಕುತ್ತಿಗೆ ಇಸ್ಕಿದ್ದಾನೆ ಮತ್ತು ಅವನು ನಡೆಸಿದಂತ ಹಲ್ಲೆಗೆ ಅಲ್ಲೇ ಬಿದ್ದಿದ್ದಾನೆ. ಇವನ್ ಪಾಡಿಗೆ ಇವನು ಬೀರು ಮುರ್ಮು ರೂಮ್ಗೆ ಹೊರಟೋಗ್ತಾನೆ. ಹೋಗಿದ್ದೇನೆ, ಅವನಿಗೆ ಆಗ್ಲೇ ಒಂದಷ್ಟು ಅನುಮಾನ ಬಂದಿರುತ್ತೆ, ಇವನೇನಾದ್ರೂ ಸತ್ ಕಿತ್ತೋಗ್ಬಿಟ್ರೆ ಏನಪ್ಪ ಮಾಡೋದು ಅಂತೇಳಿ ಸೀದಾ ಹೋದವನೇ ರೈಲ್ ಹಿಡ್ಕೊಂಡು ಜಾರ್ಖಂಡ್ಗೆ ಹೊರಟೋಗ್ತಾನೆ. ಅನಂತರ ಇಲ್ಲಿ ಬೆಳಗ್ಗೆ ನೋಡಿದ್ರೆ ಎಲ್ರಿಗೂ ಶಾಕ್ ಆಗತ್ತೆ. ಕಗ್ಗನೂರು ಬಸ್ ನಿಲ್ದಾಣಕ್ಕೆ ಸಮೀಪ, ಅಂದ್ರೆ ಆ ಬಾರ್ಗೆ ಸಮೀಪದಲ್ಲಿಯೇ ಹುಲ್ಲಲ್ಲಿ ಬಿದ್ದಿರ್ತಾನೆ ರಾಮ್ ಕುಮಾರ್. ಇವರ ಕುಟುಂಬದವರು ಕೂಡ ಹುಡುಕಾಟವನ್ನ ನಡೆಸ್ತಾರೆ. ಇಲ್ಲಿ ಅವನ ಹೆಣ ಬಿದ್ದಿರುತ್ತೆ. ಸರ್ಜಾಪುರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ನವೀನ್ ಅವರಿಗೆ ವಿಷಯ ತಿಳಿತೆ ಅವರ ತಂಡ ಬಂದು ನೋಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಹೆಣವನ್ನ ನೋಡಿ ಅವರು ಕೂಡ ಹೇಗಾಯ್ತು ಅಂತ ಹೇಳಿ ತನಿಖೆಯನ್ನ ಆರಂಭಿಸ್ತಾನೆ. ಅಷ್ಟಲ್ಲೇ ನಿತ್ಯವೂ ಕೂಡ ಇವರ ಜೊತೆ ಕುಡಿಯೋದಕ್ಕೆ ಬರ್ತಿದ್ದ ಬೀರು ಮುರ್ಮು ನಾಪತ್ತೆ ಆಗಿರ್ತಾನೆ. ಈ ಒಂದು ಘಟನೆಗೆ ಸಂಬಂಧಿಸಿ ಅಲ್ಲಿನ ನಿವಾಸಿಯೋರ್ವ ಈ ಒಂದು ಹೆಣ ಸಿಕ್ಕಿದಂತ ಘಟನೆಯ ಬಗ್ಗೆ ವಿವರಿಸೋದು ಹೀಗೆ.
ಸರ್ಜಾಪುರ ಹೋಗಿ ರಿಟರ್ನ್ ಬರ್ತಾಯಿದ್ದೆ. ಅವ್ರ ಹತ್ರ ಮೊಬೈಲ್ ಐತೆ.
ಹಾಂ.
ಅವ್ರು ಏನಾಗುತ್ತೆ ಗೊತ್ತಿಲ್ಲ. ಅವ್ರದ್ದು ಹಿಂಗೆ ತಾಬಲ್ ಕಟ್ಕೊಂಡು ಸಾಯಿಸ್ಬಿಡ್ಲಿ ಅವರು. ಯಾರೈತೆ ಗೊತ್ತಿಲ್ಲ ಸರ್.
ಹಾಂ, ಏನು ಹೆಸ್ರು?
ಅವ್ರ ಹೆಸರು ಗೊತ್ತಿಲ್ಲ ಸರ್. ಅವರಪ್ಪ ಗೊತ್ತು, ಅವರ ಮಗ ಗೊತ್ತು.
ಹಾಂ, ನೀವೆಲ್ಲ ಒಂದೇ ಜಾಗದಲ್ಲಿ ಕೆಲಸ?
ಒಂದೇ ಜಾಗದಲ್ಲಿ ಇರೋದು ಸರ್. ಆಮೇಲೆ ಏನಾಗಿತ್ತು ಗೊತ್ತಿಲ್ಲ ಸರ್. ತಾವಲ್ ಕಟ್ಟಿದೆ, ಅವ್ರ ಕೈ ಹಿಂಗೆ ಕಟ್ಬಿಟ್ಟು ಹಂಗೆ ಮಲ್ಕೊಂಡೈತೆ ಅವರು.
ಹಾಂ.
ಆಮೇಲೆ ನಾನು ಬೆಳಗ್ಗೆನ ಎಲ್ಲ ಜನ ನೋಡಿಬಿಟ್ಟು ಕೇಳಿದೆ ಅಂದರೆ ನಾನು ಬಂದಿದ್ದೆ.
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಲಾಲ್ ಕುಮಾರ್ ಸಾಹೇಬ್.
ಹಾಂ, ನೀವೆಲ್ಲ ಬಿಹಾರದವರೇನಾ?
ಬಿಹಾರ್ದು, ಬೇಗುಸರಾಯ್ ಡಿಸ್ಟಿಕ್.
ಹಾಂ, ಅಲ್ಲ, ಎಷ್ಟೊತ್ತಲ್ಲಿ ಮನೆ ಬಿಟ್ಟರು ಅಂತ ಇವರು?
ಗೊತ್ತಿಲ್ಲ ಸರ್. 6 ಗಂಟೆಗೆ ಅವರು ಹೋಗಿದ್ದೆ. 6 ಗಂಟೆಗೆ ಅವರು ಹೆಂಡತಿ ಕೆಲಸ ಇದೆ, 6 ಗಂಟೆಗೆ ಹೋಗಿದ್ದೆ ಸರ್.
ಹಾಂ, ಏನಕ್ಕೆ?
ಬಟ್ಟೆ ಚೇಂಜ್ ಮಾಡಿದ್ರು ಬಿಟ್ಟು ಅವ್ರು ವಾಪಸ್ ಬರ್ತಾಯಿದ್ದೆ.
ಹಾಂ.
ಆಮೇಲೆ ಹೆಂಗೆ ಆಗಿತ್ತು ಗೊತ್ತಿಲ್ಲ ಸರ್.
ಹಾಂ, ನಿಮಗೆಲ್ಲ ಎಷ್ಟು ಗಂಟೆಗೆ ಗೊತ್ತಾಯಿತು?
ಬೆಳಗ್ಗೆ 8 ಗಂಟೆಗೆ ನಮ್ಗೆ ಗೊತ್ತಾಯ್ತು. ಅವರೆಲ್ಲರೂ ಮುಂದೆ ಬಂದಿದ್ದ, ನಮ್ಗೆ ಗೊತ್ತಿಲ್ಲ. ನಮ್ಗೆ 8 ಗಂಟೆಗೆ ಗೊತ್ತಾಯ್ತು.
ನಂತರ ಕಾರ್ಯಪ್ರವೃತ್ತರಾದಂತ ಇನ್ಸ್ಪೆಕ್ಟರ್ ನವೀನ್ ರವರು ಎರಡು ತಂಡಗಳನ್ನ ರಚನೆ ಮಾಡ್ತಾರೆ, ಕಳಿಸ್ತಾರೆ. ಇದೀಗ ಬೀರು ಮುರ್ಮುನನ್ನ ಎತ್ತಾಕೊಂಡ್ ಬಂದಿದ್ದಾರೆ. ಪೊಲೀಸ್ನವರು ಅವರನ್ನ ವಶಕ್ಕೆ ಪಡ್ಕೊಳ್ತಾ ಇದ್ದಂತೆ ಅವನ್ ಕೇಳಿದ್ದು ರಾಮ್ ಕುಮಾರ್ ಸತ್ತೋದ್ನ ಅಂತಾನೆ. ಅಂದ್ರೆ ಅವನು ಸತ್ತಿದಾನೋ ಬದುಕಿದಾನೋ ಗೊತ್ತಿಲ್ಲ, ಆದ್ರೆ ಅವ್ನಿಗೆ ಯಾವ್ದೋ ಒಂದ್ ಕಡೆ ಅನುಮಾನ ಇತ್ತು, ಸತ್ತೋಗ್ಬೋದು ಅಂತೇಳಿ ಊರಿಗೆ ಪರಾರಿಯಾಗಿದ್ದೆ. ಈಗ ಅವನನ್ನ ಬಂಧಿಸಿ ತಂದು ಈ ಒಂದು ತನಿಖೆಯನ್ನ ಮುಂದುವರಿಸಿದ್ದಾರೆ ಮತ್ತು ಪ್ರಕರಣವನ್ನ ದಾಖಲಿಸಿಕೊಂಡು ಈ ಒಂದು ರಾಮಕುಮಾರ್ನನ್ನ ಪರಪ್ಪನಗ್ರಹಾರ ಜೈಲಿಗೆ ಬಿಟ್ಟಿದ್ದಾರೆ. ಕ್ಷುಲ್ಲಕ ಕಾರಣಕ್ಕೆ, ಅಂದ್ರೆ ಬದುಕು ಕಟ್ಕೊಳ್ಳಲು ಬರುವಂತವ್ರು ಈ ರೀತಿ ಕ್ಷುಲ್ಲಕ ಕಾರಣಗಳಿಗೆ ಬಡದಾಡ್ಕೊಂಡ್ ಸತ್ರೆ ಸ್ಥಳೀಯ ಪೊಲೀಸ್ನವ್ರು ಮಾಡ್ಬೇಕಾಗಿರೋದು ಏನು? ಹಾಗೆ ಬೆಂಗಳೂರಿಗೂ ಕೂಡ ಇಂತಹವರಿಂದ ಕೆಟ್ಟ ಹೆಸರು, ಬೆಂಗಳೂರು ಕ್ರೈಮ್ ಸಿಟಿ ಆಗ್ತಿದೆ ಎನ್ನುವಂತೆ ಬಿಂಬಿತವಾಗುತ್ತೆ. ಇದೊಂದು ರೀತಿ ದುರ್ದೈವವೇ ಸರಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.